dharmasthala ದ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ 7ರಲ್ಲಿ ಶೋಧ ಕಾರ್ಯಾಚರಣೆಯನ್ನು ಇವತ್ತು ಆರಂಭ ಮಾಡಿದ್ದಾರೆ. ದೂರುದಾರ ತೋರಿಸಿದಂಥ ಪಾಯಿಂಟ್ 7ರಲ್ಲಿ ಹುಡುಕಾಟ ಆರಂಭವಾಗಿದೆ. ಇವತ್ತು ಗುಂಡಿ ಅಗೆಯಲು ಮಿನಿ ಹಿಟಾಚಿಯನ್ನ ಕರೆಸಿದೆ SIT ತಂಡ. ಪುತ್ತೂರು ಉಪ ವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ ಸಮ್ಮುಖದಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಇಂದು ಕೂಡ ಅಸ್ಥಿಪಂಜರ ದೊರಕುವ ಸಾಧ್ಯತೆ ಹಿನ್ನೆಲೆ 3 ಅಡಿ ಬಳಿಕ ಹಿಟಾಚಿ ಕಾರ್ಯಾಚರಣೆ ಆಗುತ್ತೆ. 3 ಅಡಿ ಅಲ್ಲಿ ಕೂಲಿ ಆಳುಗಳೇ ಅದನ್ನು ಅಗೀತಾರೆ. 3 ಅಡಿಯ ಬಳಿಕ ಹಿಟಾಚಿಯಿಂದ ಅಗಿಯುವಂಥ ಕೆಲಸ ಆಗುತ್ತೆ. ಪಾಯಿಂಟ್ 7ರಲ್ಲಿ ಕನಿಷ್ಠ 7 ಅಡಿಯವರೆಗೂ ಕೂಡ ಅಗಿಯುವ ಸಾಧ್ಯತೆಗಳಿದ್ದಾವೆ. ಇಲ್ಲಿವರೆಗೂ ಕೂಡ ಅಗಿದಿರುವಂಥ 6 ಗುಂಡಿಗಳಲ್ಲಿ 6ನೇ ಗುಂಡಿಯಲ್ಲಿ ಮೂಳೆಗಳು ಸಿಕ್ಕಿದ್ದಾವೆ. 6 ಗುಂಡಿಗಳಲ್ಲಿ ಮೂಳೆಗಳು ಸಿಕ್ಕಿದ್ದ ಈ ಸಂದರ್ಭದಲ್ಲಿ 6ನೇ ಗುಂಡಿಯಲ್ಲಿ ಸಿಕ್ಕಿರುವ ಕಾರಣಕ್ಕಾಗಿ 7ನೇ ಗುಂಡಿಯನ್ನು ಇವತ್ತು ಆ ಅನಾಮಿಕ ವ್ಯಕ್ತಿ ತೋರಿಸ್ತಾ ಇದ್ದಾನೆ. ಆತ ತೋರಿಸುವಂಥ ಸ್ಥಳದಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ. ಇನ್ನು ಆ ಬ್ರಿಡ್ಜ್ ಇದೆಯಲ್ಲ, ಸೇತುವೆ ಅಕ್ಕಪಕ್ಕದಲ್ಲೂ ಕೂಡ ಅನೇಕ ಜನ ಏನಾಗ್ತಾ ಇದೆ ಇಲ್ಲಿ ಅಂಥೇಳಿ ಅತ್ಯಂತ ಕೌತುಕದಿಂದ ಬಂದು ನೋಡುವಂಥ, ಕೌತುಕದಿಂದ ಬಂದು ಕೇಳುವಂಥ ರೀತಿಯಲ್ಲಿ ಆಗ್ತಾ ಇತ್ತು. ಹೀಗಾಗಿ ಜನ ಅಲ್ಲಿ ಜನ ಸೇರುವಂಥ ಜಾಗವಾಗಿ ಅದು ಮಾರ್ಪಾಡಾಗ್ತಾ ಇತ್ತು. ಹೀಗಾಗಿ ಜನರಿಗೂ ಕೂಡ ನಿರ್ಬಂಧವನ್ನು ಹೇರಲಾಗಿದೆ. ಯಾವ ಸಾರ್ವಜನಿಕರಿಗೂ ಕೂಡ ಅವಕಾಶ ಇಲ್ಲ. ಅಲ್ಲಿನ AC Stella Varghese ಅವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಕಂದಾಯ ಇಲಾಖೆ ಅಧಿಕಾರಿಗಳು SITಗೆ ಪೂರ್ಣ ಪ್ರಮಾಣದಲ್ಲಿ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಈ 7ನೇ ಗುಂಡಿಯಲ್ಲಿ ಅಥವಾ 7ನೇ ಸಮಾಧಿ ಅಗೆಯುವ ಕಾರ್ಯದಲ್ಲೂ ಕೂಡ ಇವತ್ತು ಮೂಳೆಗಳು ಲಭ್ಯವಾಗಬಹುದು, ಅಸ್ಥಿಪಂಜರ ಲಭ್ಯವಾಗಬಹುದು ಎನ್ನುವ ನಿರೀಕ್ಷೆಯೊಂದಿಗೆ ಕಾರ್ಯಾಚರಣೆಯನ್ನು ಆರಂಭ ಮಾಡಲಾಗ್ತಾ ಇದೆ. ಒಂದು ರೀತಿ ಇವತ್ತು ಏನಾದರೂ ಸಿಕ್ಕರೆ ಇಡೀ ಪ್ರಕರಣ 6ನೇ ಗುಂಡಿಯಿಂದ ರೋಚಕ ತಿರುವನ್ನು ಪಡೆದುಕೊಂಡಿದೆ. 7ನೇ ಗುಂಡಿಯಲ್ಲೂ ಕೂಡ ಸಿಕ್ಕರೆ ಖಂಡಿತವಾಗೂ ಕೂಡ ಅದು ಬೇರೆಯದ್ದೇ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಹೋಗುತ್ತೆ. ಸದ್ಯ ನೇತ್ರಾವತಿ ನದಿ ದಂಡೆಯಲ್ಲಿ ನಡೀತಾ ಇರುವಂಥ ಶವದ ಉತ್ಖನನ ಪ್ರಕ್ರಿಯೆ ಸಾಗ್ತಾ ಇದೆ.
ನೋಡಿ ಅಲ್ಲಿ ಸಿಂಹ ಹೊಸ್ತದೆ. ಯಾವ್ದು ಹೇಳಿ ಅದು? ಬೊಲೆ ಹಿಟಾಚಿ ಹೋಗ್ತಾರೆ ಸರ್.